ಹೊಟ್ಟೆ ಹಸಿವಾಗಿದೆ. ಸ್ವಾಮಿ ವಿವೇಕಾನಂದರು ಒಂದು ಮಾತು ಹೇಳ್ತಿದ್ರು, ಹೊಟ್ಟೆ ಹಸಿವಾದಾಗ ಅನ್ನ ಹಾಕಬೇಕು, ಅನ್ನ ಹಾಕಿದ ನಂತರ ಜ್ಞಾನ ಹಾಕಿದ ನಂತರ ಈ ದೇಶ ಕಟ್ಟುವಂತ ಸ್ವಾಭಿಮಾನದ ಸೈನಿಕರು ಈ ದೇಶದಲ್ಲಿ ಹುಟ್ಟುತ್ತಾರೆ ಅಂತೇಳಿ ಸ್ವಾಮಿ ವಿವೇಕಾನಂದರು ಆ ಸಂದರ್ಭದಲ್ಲಿ ಹೇಳ್ತಿದ್ರು. ನಮಸ್ರೀ ಯತಿರಾಜಾಯ ವಿವೇಕಾನಂದ ಸೂರ್ಯ ಸಚ್ಚಿತ್ ಸುಖ ಸ್ವರೂಪಾಯ ಸ್ವಾಮಿನೇ ತಾಪಾರಿಣಿ ರತ್ನಾಕರ ದೌತ ಪದಂ ಹಿಮಾಲಯ ಕಿರೀಟಿನಂ ಬ್ರಹ್ಮರಾಜರ್ಷಿ ರತ್ನ ಡ್ಯಾಮ್ ಒಂದೇ ಭಾರತ ಮಾತ್ರ. ತಾಯಿ ಭಾರತಿಗೆ ಶ್ರದ್ಧಾಪೂರ್ವಕವಾದಂತಹ ನಮಸ್ಕಾರಗಳನ್ನು ಸಲ್ಲಿಸಿ, ಕ್ರಿಸ್ತ ಶಕ ಪೂರ್ವ 6ನೇ ಶತಮಾನದಲ್ಲಿ ಗೌತಮ್ ಬುದ್ಧರನ್ನ ಈ ಭೂಮಿಗೆ ಕೊಡುಗೆಯಾಗಿ ಕೊಟ್ಟಂತ ತಾಯಿ ಮಾಯಾದೇವಿಯನ್ನ, ಕ್ರಿಸ್ತ ಶಕ ಪೂರ್ವ 6ನೇ ಶತಮಾನದಲ್ಲಿ ಭಗವಾನ್ ಮಹಾವೀರರನ್ನ ಈ ಭೂಮಿಗೆ ಕೊಡುಗೆಯಾಗಿ ಕೊಟ್ಟಂತ ತಾಯಿ ತ್ರಿಶಲಾದೇವಿಯನ್ನ, 12ನೇ ಶತಮಾನದ ಮಹಾಮಾನವತಾವಾದಿ ವಿಶ್ವಗುರು ಬಸವಣ್ಣನವರನ್ನ ಈ ಭೂಮಿಗೆ ಕೊಡುಗೆಯಾಗಿ ಕೊಟ್ಟಂತ ತಾಯಿ ಮಾದಲಾಂಬಿಕೆಯನ್ನ, 17ನೇ ಶತಮಾನದಲ್ಲಿ ಮೊಘಲ್ ಶಾಹಿ, ಆದಿಲ್ ಶಾಹಿ, ಕುತುಬ್ ಶಾಹಿ, ನಿಜಾಂ ಶಾಹಿ ವಿರುದ್ಧ ಹಿಂದೂ ಪದ ಪದ ಸೇವೆಯ ಸಲುವಾಗಿ ಛತ್ರಪತಿ ಶಿವಾಜಿ ಮಹಾರಾಜರಿಗೆ ಜನ್ಮ ಕೊಟ್ಟಂತ ತಾಯಿ ಜಿಜಾಬಾಯಿಯನ್ನ, 18ನೇ ಶತಮಾನದಲ್ಲಿ ಬ್ರಿಟಿಷರ ರುಂಡವನ್ನು ಚೆಂಡಾಡಲಿಕ್ಕಾಗಿಯೇ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನಿಗೆ ಜನ್ಮ ಕೊಟ್ಟಂತ ತಾಯಿ ಕೆಂಚವ್ವಳನ್ನ, 19ನೇ ಶತಮಾನದಲ್ಲಿ ಮಲಗಿದಂತ ಯುವ ಸಮೂಹಕ್ಕೆ ಚೈತನ್ಯವನ್ನು ನೀಡಿದಂತ ಸಿಡಿಲ ಸಂತ ಸ್ವಾಮಿ ವಿವೇಕಾನಂದರನ್ನ ಈ ಭೂಮಿಗೆ ಕೊಡುಗೆಯಾಗಿ ಕೊಟ್ಟಂತ ತಾಯಿ ಭುವನೇಶ್ವರಿ ದೇವಿಯನ್ನ, ಮನೆಯಲ್ಲಿರುವ ಗಣೇಶನನ್ನ ಸಾರ್ವಜನಿಕವಾಗಿ ತಂದು ಸಾರ್ವಜನಿಕ ಗಜಾನನ ಉತ್ಸವಗಳನ್ನು ಆರಂಭ ಮಾಡಿ ಆ ಮೂಲಕ ಬ್ರಿಟಿಷರ ಎಡೆಮುರಿಗಳನ್ನ ಕಟ್ಟಿದಂತ ಲೋಕಮಾನ್ ತಿಲಕ್ ಅವರನ್ನ ಈ ಭೂಮಿಗೆ ಕೊಡುಗೆಯಾಗಿ ಕೊಟ್ಟಂತ ತಾಯಿ ಪಾರ್ವತಿ ದೇವಿಯನ್ನ, ತನ್ನ ಜೀವಿತಾವಧಿಯಲ್ಲಿ ಎರಡೆರಡು ಕರಿನೀರಿನ ಶಿಕ್ಷೆಗೊಳಗಾಗಿ ರಾಷ್ಟ್ರದ ಸ್ವಾತಂತ್ರ್ಯ ಯಜ್ಞಕ್ಕಾಗಿ ಸಾವಿರ ಸಾವಿರ ಸಂಖ್ಯೆಯ ಸ್ವಾತಂತ್ರ್ಯ ಸೇನಾನಿಗಳನ್ನ ಹುಟ್ಟುಹಾಕಿದಂತ ಸ್ವಾತಂತ್ರ್ಯ ವೀರ್ ವಿನಾಯಕ್ ದಾಮೋದರ್ ಸಾವರ್ಕರ್ ಅವರನ್ನ ಈ ಭೂಮಿಗೆ ಕೊಡುಗೆಯಾಗಿ ಕೊಟ್ಟಂತ ತಾಯಿ ರಾಧಾಬಾಯಿಯನ್ನ, ಈ ನಾಡಿನ ಅಸ್ಮಿತೆಯ ಸಲುವಾಗಿ ತನ್ನಂತಾನು ಈ ರಾಷ್ಟ್ರಕ್ಕಾಗಿ ಅರ್ಪಣೆ ಮಾಡಿಕೊಂಡಂತ ವೀರರಾಣಿ ಕಿತ್ತೂರು ಚೆನ್ನವ್ವಳನ್ನ ಈ ಭೂಮಿಗೆ ಕೊಡುಗೆಯಾಗಿ ಕೊಟ್ಟಂತ ತಾಯಿ ಪದ್ಮಾವತಿಯನ್ನ, ತನ್ನ 24ನೇ ವರ್ಷಕ್ಕೆ ಬ್ರಿಟಿಷರ ನೇಣುಗಂಬದ ಹಗ್ಗಕ್ಕೆ ಏರ್ತಿರ್ಬೇಕಾದ್ರೆ ನೇಣುಗಂಬದ ಹಗ್ಗಕ್ಕೆ ಮುತ್ತನ್ನು ಕೊಟ್ಟು ಭಾರತ ಮಾತೆಯ ಸಲುವಾಗಿ ಸಮರ್ಪಿತನಾದಂತ ವೀರ ಭಗತ್ ಸಿಂಗ್ರನ್ನ ಈ ಭೂಮಿಗೆ ಕೊಡುಗೆಯಾಗಿ ಕೊಟ್ಟಂತ ತಾಯಿ ವಿದ್ಯಾವತಿಯನ್ನ, ದುಶ್ಮನೋं की गोलियां मैं नहीं खाऊंगा, मैं आजाद हूं, आजादी मरूंगा. ವೈರಿಗಳ ಗುಂಡೇಟನ್ನ ನಾನು ತಿನ್ನೋದಿಲ್ಲ, ನಾನು ಆಜಾದ್ ಆಗಿದ್ದೇನೆ, ಆಜಾದ್ ಆಗಿಯೇ ಹುತಾತ್ಮನಾಗುತ್ತೇನೆ ಎಂದು ಇತಿಹಾಸದ ಪುಟದಲ್ಲಿ ಆಜಾದ್ ಆಗಿಯೇ ಹುತಾತ್ಮನಾದಂತ ಚಂದ್ರಶೇಖರ್ ಆಜಾದ್ರನ್ನ ಈ ಭೂಮಿಗೆ ಕೊಡುಗೆಯಾಗಿ ಕೊಟ್ಟಂತ ತಾಯಿ ಜಾಗರಣಿ ದೇವಿಯನ್ನ, ತಾನು ಹುತಾತ್ಮನಾಗ್ತಿರ್ಬೇಕಾದ್ರೆ ಭಾರತ್ ಮಾತಾ ಕಿ ಜೈ ಹೇಳಿ ಹುತಾತ್ಮನಾದಂತ ವೀರ ಸಿಂಧೂರ್ ಲಕ್ಷ್ಮಣನನ್ನ ಈ ಭೂಮಿಗೆ ಕೊಡುಗೆಯಾಗಿ ಕೊಟ್ಟಂತ ತಾಯಿ ನರಸವಳನ್ನ, ಈ ದೇಶದಲ್ಲಿ ಆಜಾದ್ ಹಿಂದ್ ಫೌಜನ್ನು ಕಟ್ಟಿ ಆ ಮೂಲಕ ಬ್ರಿಟಿಷರ ಎಡೆಮುರಿಗಳನ್ನು ಕಟ್ಟಿದಂತ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರನ್ನ ಈ ಭೂಮಿಗೆ ಕೊಡುಗೆಯಾಗಿ ಕೊಟ್ಟಂತ ತಾಯಿ ಪ್ರಭಾವತಿಯನ್ನ, ಈ ದೇಶದಲ್ಲಿ ಎಲ್ಲರೂ ಸಮಾನರಾಗಿ ಬದುಕಬೇಕು ಅನ್ನೋ ಚಿಂತನೆಯೊಂದಿಗೆ ಈ ದೇಶಕ್ಕೆ ಸಂವಿಧಾನವನ್ನು ಕೊಟ್ಟಂತ ಯುಗ ಪುರುಷ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಈ ಭೂಮಿಗೆ ಕೊಡುಗೆಯಾಗಿ ಕೊಟ್ಟಂತ ತಾಯಿ ಭೀಮಾಬಾಯಿಯನ್ನ, 2016ರ ಸಂದರ್ಭದಲ್ಲಿ ನಮ್ಮಗಳ ನಾಳಿಗೆಗಾಗಿ ಹುತಾತ್ಮರಾದಂತ ಸಿಯಾಚಿನ್ ಹೀರೋ ಲ್ಯಾನ್ಸ್ ನಾಯಕ್ ಹನುಮಂತಪ್ಪ ಕೊಪ್ಪದವರನ್ನ ಈ ಭೂಮಿಗೆ ಕೊಡುಗೆಯಾಗಿ ಕೊಟ್ಟಂತ ತಾಯಿ ಬಸವಳನ್ನ, ಜೊತೆಗೆ ನಂದೇಶ್ವರ ಗ್ರಾಮದ ಒಂದು ಅಪರೂಪವಾದಂತ ರತ್ನವನ್ನ ತಾಯಿ ಭಾರತೀಯ ಸೇವೆಗೆ ಕಳಿಸಿ 40 ವರ್ಷಗಳ ಕಾಲ ಭಾರತ ಮಾತೆಯ ಸೇವೆಗೆ ಕಳಿಸಿರ್ತಕ್ಕಂಥ ಮಹಾದೇವಣ್ಣವರಿಗೆ ಜನ್ಮ ಕೊಟ್ಟಂತ ಆ ತಾಯಿ ಗಂಗವ್ವಳ ಪಾದಗಳಿಗೆ ಶ್ರದ್ಧಾಪೂರ್ವಕವಾದಂತಹ ನಮಸ್ಕಾರಗಳನ್ನು ಸಲ್ಲಿಸಿ, ಇವತ್ತಿನ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ನಮ್ಮೆಲ್ಲರಿಗೂ ಮಾರ್ಗದರ್ಶನವನ್ನು ಮಾಡಲಿರುವ ಪೂಜ್ಯ ಯತಿಶ್ರೇಷ್ಠರ ಪಾದಗಳಿಗೆ ಶ್ರದ್ಧಾಪೂರ್ವಕವಾದಂತಹ ನಮಸ್ಕಾರಗಳನ್ನು ಸಲ್ಲಿಸಿ, ದೇಶದ ಬೇರೆ ಬೇರೆ ಭಾಗಗಳಿಗೆ 40 ವರ್ಷಗಳ ಕಾಲ ಭಾರತ ಮಾತೆ ಸೇವೆಯನ್ನು ಮುಗಿಸಿ ತನ್ನ ಸ್ವಗ್ರಾಮ ನಂದೇಶ್ವರ ಗ್ರಾಮಕ್ಕೆ ಆಗಮಿಸಿರ್ತಕ್ಕಂಥ ಮಹದೇವಣ್ಣವರ ಪಾದಗಳಿಗೆ ಶ್ರದ್ಧಾಪೂರ್ವಕವಾದಂತಹ ನಮಸ್ಕಾರಗಳನ್ನು ಸಲ್ಲಿಸಿ, ನನ್ನೊಂದಿಗೆ ವೇದಿಕೆಯನ್ನು ಹಂಚಿಕೊಂಡಿರ್ತಕ್ಕಂಥ ಮತ್ತು ವೇದಿಕೆ ಕೆಳಗಡೆ ಇರ್ತಕ್ಕಂಥ ಈ ದೇಶವನ್ನ ಕಾದು ತಾಯಿ ಭಾರತಿಯನ್ನ ಮತ್ತೆ ಮತ್ತೆ ತಾಯಿ ಭಾರತೀಯ ಈ ದೇಶದ ತ್ರಿವರ್ಣ ಧ್ವಜ ಲೀಲಾಜಾಲವಾಗಿ ಹಾರಬೇಕು ಅಂತೇಳಿ ತನ್ನ ಉಸಿರಲ್ಲಿ ಈ ದೇಶದ ತ್ರಿವರ್ಣ ಧ್ವಜವನ್ನ ಗಟ್ಟಿಯಾಗಿ ಇಟ್ಟುಕೊಂಡಂತ ಎಲ್ಲ ಹೆಮ್ಮೆಯ ಯೋಧರಿಗೆ ಮತ್ತು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಶ್ರದ್ಧೆಯ ತಾಯಂದಿರಿಗೂ ಸಜ್ಜನ ಬಂಧುಗಳಿಗೂ ನಮಸ್ಕಾರಗಳನ್ನು ತಿಳಿಸಿ, 1965ರ ಯುದ್ಧದ ಸಂದರ್ಭದಲ್ಲಿ ಭಾರತದ ಕುಳ್ಳ ಪ್ರಧಾನಮಂತ್ರಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಕೈಯಿಂದ ಏನೂ ಆಗೋದಿಲ್ಲ ಅಂತ ಪಾಕಿಸ್ತಾನದವ್ರು ತಿಳ್ಕೊಂಡಿದ್ರು. ಆದ್ರೆ ಈ ದೇಶದ ಅತ್ಯಂತ 5-5 ಫೂಟಿನ ಇರ್ತಕ್ಕಂಥ ದೇಶದ ಅವತ್ತಿನ ಹೆಮ್ಮೆಯ ಪ್ರಧಾನಮಂತ್ರಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು 65ರ ಯುದ್ಧದ ಸಂದರ್ಭದಲ್ಲಿ ಪಾಕಿಸ್ತಾನವನ್ನು ಒದ್ದು ಓಡಿಸಿದ ನಂತರ ಪಾಕಿಸ್ತಾನದವರು ಈ ದೇಶಕ್ಕೆ ಗೋಧಿ ಕೊಡೋದನ್ನ ರಫ್ತು ಮಾಡೋದನ್ನ ನಿಲ್ಲಿಸ್ತಾರೆ. ಗೋಧಿ ರಫ್ತವನ್ನ ನಿಲ್ಲಿಸಿದ ನಂತರ ದೇಶದ ಪ್ರಧಾನಮಂತ್ರಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ದೆಹಲಿಯ ರಾಮಲೀಲಾ ಮೈದಾನದಲ್ಲಿ ನಿಂತ್ಕೊಂಡು ಮಾತನಾಡ್ತಿರ್ಬೇಕಾದ್ರೆ, ಪಾಕಿಸ್ತಾನ ನಮಗೆ ಗೋಧಿ ಕಳಿಸೋದನ್ನ ಬಂದ್ ಮಾಡಿದ್ರೆ ಏನಾಯ್ತು, ದೇಶದ ಹಿತಕ್ಕಾಗಿ ಪ್ರತಿ ಸೋಮವಾರ ನಾನು ಉಪವಾಸ ಮಾಡ್ತೀನಿ ಅಂತೇಳಿ ಅವತ್ತು ಲಕ್ಷಾಂತರ ಜನರ ಮಧ್ಯೆ ನಿಂತ್ಕೊಂಡು ಹೇಳ್ತಾರೆ. ಇವತ್ತು ದೇಶದ ಹಿತಕ್ಕಾಗಿ, ರಾಷ್ಟ್ರದ ಹಿತಕ್ಕಾಗಿ ನನ್ನ ಮನೆಯಲ್ಲಿ ಸೈನಿಕರನ್ನು ಹುಟ್ಟು ಹಾಕ್ತೀನಿ ಅಂತಕ್ಕಂಥ ಸಂಕಲ್ಪದೊಂದಿಗೆ ಒಂದು ಅರ್ಧ ಗಂಟೆ ಇವತ್ತಿನ ಊಟವನ್ನ ನಾವೆಲ್ಲರೂ ಒಂದು ಅರ್ಧ ಗಂಟೆ ಮುಂದೆ ಹಾಕೋಣ.
ಒಂದ್ ಕಡೆ ಗಂಡ ಶಪಥ ಮಾಡಿಬಿಟ್ರೆ ಹೆಂಡತಿ ಲಲಿತಾ ಶಾಸ್ತ್ರಿ ಕೂಡ ಗಂಡ ನಡೆದಂತ ಹಾದಿಯಲ್ಲಿ ನಾನು ನಡೀತೀನಿ ಅಂತೇಳಿ ತಾನು ಕೂಡ ಪ್ರತಿ ಸೋಮವಾರ ಉಪವಾಸ ಮಾಡ್ಲಿಕ್ಕೆ ಆರಂಭ ಮಾಡ್ತಾಳೆ. ಅಂತ ಅಪರೂಪವಾದಂತ ಪುಣ್ಯಭೂಮಿ ನಮ್ಮ ಭಾರತ. ಯೋಗ ಯೋಗನೋ ಗೊತ್ತಿಲ್ಲ, ಇವತ್ತು ನಂದೇಶ್ವರ ಗ್ರಾಮ ಹಿರಿಯರ ಜೊತೆಗೆ ಮಾತನಾಡ್ತಿರ್ಬೇಕಾದ್ರೆ ಹೇಳಿದ್ರು, ಸ್ವಾಮಿ ವಿವೇಕಾನಂದರ ಬಯಸಿದಂತ ಕಬ್ಬಿಣದಂತ ಮಾಂಸಖಂಡಗಳು, ಉಕ್ಕಿನಂತ ನರಮಂಡಲ, ಮಿಂಚಿನಂತ ಬುದ್ಧಿಶಕ್ತಿ, ವಿದ್ಯುತ್ ಶಕ್ತಿ ಅಂತ ಇಚ್ಛಾಶಕ್ತಿ ಇರುವ 100 100 ಜನ ತರುಣರು ಕೊಟ್ರೆ ಈ ದೇಶಕ್ಕೆ 100 ದಿನಗಳ ಒಳಗಡೆ ಸ್ವಾತಂತ್ರ್ಯ ಕೊಡಿಸ್ತೀನಿ ಅಂತೇಳಿ ಸ್ವಾಮಿ ವಿವೇಕಾನಂದರು ಲೋಕಮಾನ್ಯ ತಿಲಕರ ಮುಂದೆ ವಾಗ್ದಾನ ಮಾಡಿದ್ರು. ಇವತ್ತು ತಾಯಿ ಭಾರತೀಯ ಸೇವೆ ಮಾಡ್ಲಿಕ್ಕೆ -30-40 ಡಿಗ್ರಿಗೆ ದೇಶ ಸೇವೆಗೆ ಕಳಿಸಿದಂತ 17 ಜನ ವೀರ ಯೋಧರನ್ನ ನಂದೇಶ್ವರ ಗ್ರಾಮದಿಂದ ಇದೇ ದೇಶದ ಸೇವೆಗೆ ಕಳಿಸಿದ್ರಲ್ಲ, ಆ ಎಲ್ಲ ಶ್ರೇಷ್ಠ ತಾಯಂದ್ರಿಗೆ ಮೊದಲು ಶ್ರದ್ಧಾಪೂರ್ವಕವಾದಂತ ನಮಸ್ಕಾರಗಳು ಸಲ್ಲಿಸ್ತೀನಿ. ಜೊತೆಗೆ ಇಲ್ಲಿ ಹಿರಿಯರ ಜೊತೆಗೆ ಮಾತನಾಡ್ತಿರ್ಬೇಕಾದ್ರೆ ಹೇಳಿದ್ರು, 12ನೇ ಶತಮಾನದ ಚನ್ನಬಸವಣ್ಣನವರು ತಾವೇ ಇಲ್ಲಿ ಕಟ್ಟಿಸಿದಂತ ಅಪರೂಪವಾದಂತ ಲಿಂಗು ಈ ನಂದೇಶ್ವರ ಗ್ರಾಮದಲ್ಲಿ ಇದೆ ಅಂತೇಳಿ ಬಹಳ ಅದ್ಭುತವಾದಂತ ಮಾತನ್ನು ಹೇಳಿದ್ರು. ಬಹುಶಃ ತಾವೆಲ್ಲರೂ ಪುಣ್ಯವಂತರು ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿಕೆ ಬಯಸ್ತೀನಿ. ಅದೇ ರೀತಿ ನಮ್ಮ ಕಣ್ಣು ಮುಂದೆ ಇರ್ತಕ್ಕಂಥ ಹನುಮಂತನ ದೇವರು, ಹನುಮಂತನ ದೇವರ ದೇವಸ್ಥಾನ 100ಕ್ಕಿಂತ ಹೆಚ್ಚು ಇತಿಹಾಸ ಇರತಕ್ಕಂತ ಅಪರೂಪದ ದೇವಸ್ಥಾನ. ದಯವಿಟ್ಟು ನಾನು ಇಲ್ಲಿ ಸೇರಿರ್ತಕ್ಕಂಥ ತಾಯಂದ್ರಿಗೆ ವಿನಂತಿ ಮಾಡ್ಕೋತೀನಿ, ನಿಮ್ಮ ಮನೆಯ ಮಕ್ಕಳನ್ನ ದಿನನಿತ್ಯ ಒಂದು ಸಾರಿ ಹನುಮಂತನಂತೆ ಹನುಮಂತನ ಗುಡಿ ಮುಂದೆ ನಿಲ್ಲಿಸಿಬಿಟ್ರೆ ನಿಮ್ಮ ಮನೆಯಲ್ಲೂ ಆ ಮಹಾದೇವನಂತ ಅಪರೂಪದ ಮಕ್ಕಳು ಹುಟ್ಟಲಿಕ್ಕೆ ಸಾಧ್ಯ ಇದೆ. ಸಾಕಷ್ಟು ಜನ ತಾಯಂದ್ರ ಇವತ್ತು ಕಾರ್ಯಕ್ರಮದಲ್ಲಿ ಇದ್ದೀರಿ. ಒಂದ್ ಕಡೆ ಈ ದೇಶದ ಸಂಸ್ಕೃತಿ ಹೇಳುತ್ತೆ, ಒಂದ್ ಕಡೆ ಈ ದೇಶದ ಪರಂಪರೆ ಹೇಳುತ್ತೆ. ಆಯಿ ಜಗದಂಬ ಮದಂಬ ಕದಂಬ ಪುರವನವಾಸಿನಿ ಹಾಸರತೆ ಅಂತ ಹೇಳ್ತಾರೆ. ಶಿಖರಿ ಶಿರೋಮಣಿ ತುಂಗ ಹಿಮಾಲಯ ಶೃಂಗ ನಿಜಾಲಯ ಮಧ್ಯಗತೆ ಮಧು ಮಧುರೈ ಮಧು ಕೈಟಭ ಗಂಜಿನಿ ಕೈಟಭ ಪಂಜಿನಿ ರಾಸರತೆ ಜಯ ಜಯ ಹೇ ಮಹಿಷಾಸುರ ಮರ್ದಿನಿ ತೈಲಕ ಮರ್ದಿನಿ ಶೈಲಸುತೆ ತೈಲಕ ಮರ್ದಿನಿ ಶೈಲಸುತೆ ಅಂತ ಅಪರೂಪವಾದಂತ ಪುಣ್ಯಭೂಮಿ ಭಾರತ. ಇಲ್ಲಿದ್ದಂತ ಎಲ್ಲ ತಾಯಂದ್ರು ಸಾಕ್ಷಾತ್ ಕಾಳಿ ಮಾತೆಯಲ್ಲಿ ಇದ್ದಂಥವ್ರು, ಸಾಕ್ಷಾತ್ ದುರ್ಗಾ ಮಾತೆಯಲ್ಲಿ ಇದ್ದಂಥವ್ರು. ನಾನು ಹೇಳೋದಲ್ಲ, ಕವಿಯ ಹಾಡಿನಲ್ಲಿ ಹೇಳ್ತಾರೆ. ಪ್ರತಿ ಮನೆಯ ತಾಯಿ ಮಹಾಭಾರತೀಯ ಸಲುವಾಗಿ ಹುಟ್ಟಿದ್ದು ಅಂತ ಹೇಳಿ ಕವಿ ಅದರಲ್ಲಿ ಹೇಳ್ತಾನೆ. ಇವತ್ತು ಪ್ರತಿ ಮನೆಯ ತಾಯಿ ಮಹಾಭಾರತಿಯಂತೆ ಬದುಕಿದಾಗ ಮಾತ್ರ ಮಹಾದೇವನಂತ ಮಕ್ಕಳು ಹುಟ್ಟಲಿಕ್ಕೆ ಸಾಧ್ಯ ಇದೆ. ಇವತ್ತು ಆ ಸಂಕಲ್ಪವನ್ನು ಮಾಡ್ಕೊಂಡು ಇಲ್ಲಿಂದ ನಾವೆಲ್ಲರೂ ಹೋಗೋಣ. ಇವತ್ತು ನಾವು ಸಾಕಷ್ಟು ಜನರು ಬಂದು ಇಲ್ಲಿ ಮಹಾದೇವರಿಗೆ ಹೋಗ್ತಿರ್ಬೇಕಾದ್ರೆ ಮಹಾದೇವನಂತೆ ಹೋಗಿದ್ರು, ಬರ್ತಿರ್ಬೇಕಾದ್ರೆ ಕಾರ್ಯಕ್ರಮದ ಮಧ್ಯದಲ್ಲಿ ಮಗ್ದೂಮ್ ಅವರು ಹೇಳಿದ್ರಲ್ಲ, ರಾಮನ ಆಗಮನವನ್ನು ಯಾವ ರೀತಿ ನಾವೆಲ್ಲರೂ ರಾಮನ ಆಗಮನ ಬರುವಿಕೆಗಾಗಿ ಕಾಯ್ತಾ ಇದ್ದೀವಲ್ಲ, ಒಂದ್ ಕಡೆ ಕಥೆಯಲ್ಲಿ ಹೇಳ್ತಾರೆ, 500 ವರ್ಷಗಳ ಕಾಲ ಸಂಘರ್ಷ, 500 ವರ್ಷಗಳ ಕಾಲ ಹೋರಾಟ, 5 ಲಕ್ಷ ಕರಸೇವಕರ ಬಲಿದಾನ, ಅವರೆಲ್ಲರನ್ನ ಕಳ್ಕೊಂಡ ನಂತರ ಜನವರಿ 22, 2024ರಂದು ರಾಮ ಅಯೋಧ್ಯೆಯಲ್ಲಿ ಕುತ್ಕೊಳ್ತಾನೆ. ಸೀತೆ ರಾಮನಿಗೆ ಕೇಳ್ತಿದ್ಲಂತೆ, ಸೀತೆ ರಾಮನಿಗೆ ಕೇಳ್ತಿದ್ದಂತೆ, ತ್ರೇತಾಯುಗದಲ್ಲಿ ಹನುಮಂತ ಇದ್ದ, ತ್ರೇತಾಯುಗದಲ್ಲಿ ಹನುಮಂತ ಇದ್ದ, ನಮ್ಮ ರಾಜ್ಯ ವೈಭೋಗ ನಡೀತು, ರಾಜ್ಯಾಭಿಷೇಕ ನಡೀತು, ರಾಜ್ಯಾಭಿಷೇಕ ನಡೀತು ಅಂತ ಹೇಳ್ತಾರೆ. ಮುಂದುವರೆದು ಸೀತಾಮಾತೆ ರಾಮನನ್ನ ಕೇಳ್ತಾಳೆ, ಇವತ್ತು ಕಲಿಯುಗದಲ್ಲಿದ್ದೀವಿ, ತನ್ನದೇ ದೇಶದಲ್ಲಿ 500 ವರ್ಷಗಳ ಕಾಲ ರಾಮ ತಂಬುದಲ್ಲಿದ್ದ, ಯಾವ ಹಿಂದೂವಿಗೆ ನೋವು ಅನಿಸ್ಲೇ ಇಲ್ಲ. ರಾಮ ಸೀತಾಮಾತೆಗೆ ಹೇಳ್ತಾನೆ, ಹೆದರಬೇಡ ತಾಯಿ, ತ್ರೇತಾಯುಗದಲ್ಲಿ ಹನುಮಂತ ಇದ್ದ, ಈ ಕಲಿಯುಗದಲ್ಲಿ ನಮ್ಮ ಭವ್ಯವಾದಂತಹ ರಾಮ ಮಂದಿರ ಉದ್ಘಾಟನೆ ಆಗುತ್ತೆ. ಅದನ್ನು ಉದ್ಘಾಟನೆ ಮಾಡ್ಲಿಕ್ಕೆ ಗುಜರಾತಿನಿಂದ ನರೇಂದ್ರ ಮೋದಿ ಬರ್ತಾರೆ, ಉತ್ತರ ಪ್ರದೇಶದಿಂದ ಯೋಗಿ ಮಹಾರಾಜರು ಬರ್ತಾರೆ ಅಂತೇಳಿ ಅವತ್ತು ತಾಯಿ ಹೇಳ್ತಾಳಂತೆ. ಮಿತ್ರ, ಇವತ್ತು ಆ ರಾಮನ ಬರುವಿಕೆಗಾಗಿ ಯಾವ ರೀತಿ ಕಾಯ್ತಾ ಇದೀವಲ್ಲ, ರಂಗೋಲಿಗಳನ್ನ ಹಾಕಿ ಮನೆಗಳ ಮುಂದೆ ಹೂವುಗಳನ್ನ ಹಾಕಿ, ನಾನು ಕಾರ್ಯಕ್ರಮ ಬಂದಾಗ ನೋಡ್ತಿದ್ದೆ, ಪ್ರತಿ ಮನೆ ಮನೆಗಳ ಮುಂದೆ ರಂಗೋಲಿಯನ್ನು ಹಾಕಿದ್ರು, ಆರತಿಯನ್ನ ಮಾಡ್ತಿದ್ರು. ಆ ರಾಮನನ್ನ ಯಾವ ರೀತಿ ಬರಮಾಡಿಕೊಂಡಿತ್ತಲ್ಲ, ಇವತ್ತು ನಂದೇಶ್ವರ ಗ್ರಾಮದ ಈ ರಾಮ ಮಹಾದೇವನನ್ನ ಪ್ರತಿ ಮನೆಯ ತಾಯಂದ್ರು ತಮ್ಮ ತಮ್ಮ ಮನೆಗಳ ಮುಂದೆ ತಾಯಿ ಭಾರತಿಗೆ ಜೈಕಾರ ಹಾಕ್ತಾ ಹಾಕ್ತಾ ಈ ರಾಮನನ್ನ ತನ್ನ ಗ್ರಾಮಕ್ಕೆ ಬರಮಾಡ್ಕೊಳ್ತಾರೆ. ಮಿತ್ರ, ಈ ದೇಶದ ಒಬ್ಬ ಸೈನಿಕ 2 ಲೀಟರ್ ನೀರಿದ್ರೆ, 4 ರೊಟ್ಟಿ ಇದ್ರೆ, ನೀವು ಬಿಲೀವ್ ಮಾಡ್ತಿರ್ಲ ಗೊತ್ತಿಲ್ಲ, ನಂಬ್ತಿರ್ಲ ಗೊತ್ತಿಲ್ಲ, ಪ್ರತಿ ವರ್ಷ ಹತ್ರ ಹತ್ರ ಕನಿಷ್ಠ ಅಂದ್ರೆ 200-250 ಜನ ಸೈನಿಕರ ಮನೆಗಳಿಗೆ ಹೋಗ್ತೀವಿ. ಆ ಸೈನಿಕರು ಹೇಳ್ತಾರೆ, 2 ರೊಟ್ಟಿ ಸರ್, 4 ರೊಟ್ಟಿ 2 ಲೀಟರ್ ನೀರಿದ್ರೆ ಒಂದು ವಾರ ದೇಶದ ಸಲುವಾಗಿ ಬದುಕ್ತೀವಿ ಸರ್ ಅಂತೇಳಿ ದೇಶದ ಸೈನಿಕರು ಹೇಳ್ತಾರೆ. ಅದೇ ಕಲ್ಪನೆ ಮಾಡ್ಕೊಳ್ಳಿ, 8 ಗಂಟೆಗೆ ನಾನು ಊಟ ಕೊಡ್ಲಿಲ್ಲ ಅಂದ್ರೆ ಮತ್ತೊಂದು ಕಡೆ ತಾಯಿಯನ್ನ ಬೈಯುವಂತ ಮಗನನ್ನ ಇವತ್ತು ನಾವು ಹುಟ್ಟಿಸಿದ್ದೀವಿ. ಯಾಕಂದ್ರೆ ಹನುಮಂತನ ಕಲ್ಪನೆ ಆತನಿಗೆ ಕೊಡ್ಲಿಲ್ಲ, ಮಹಾದೇವನ ಕಲ್ಪನೆ ಆತನಿಗೆ ಕೊಡ್ಲಿಲ್ಲ, ಈ ದೇಶದ ಸಂಸ್ಕೃತಿಯ ಕಲ್ಪನೆ ಆತನಿಗೆ ಕೊಡ್ಲಿಲ್ಲ. ಇವತ್ತು ಆ ಕಲ್ಪನೆಯನ್ನು ಕೊಡಬೇಕಾದಂತ ಅನಿವಾರ್ಯತೆ ಎಲ್ಲರ ತಾಯಂದ್ರಿಗಿದೆ. ಕಾರ್ಗಿಲ್ ಯುದ್ಧದ ಸಂದರ್ಭದಲ್ಲಿ ಒಬ್ಬ ಸೈನಿಕ ಹುತಾತ್ಮನಾಗ್ತಾನೆ. ಆತನ ಕತೆ ಕೇಳಿದ್ರೆ ಬಹುಶಃ ನಾನು ಸಾಕಷ್ಟು ಬಾರಿ ಆ ಕತೆಗಳನ್ನ ಓದ್ತಿರ್ಬೇಕಾದ್ರೆ ಸಾಕಷ್ಟು ಬಾರಿ ಕಣ್ಣೀರನ್ನು ನೀನು ಹಾಕಿದ್ದೀವಿ. ಇವತ್ತು ದಯವಿಟ್ಟು ಒಂದಲ್ಲಿ ಕಣ್ಣೀರು ಏನಾದ್ರೂ ಬರ್ತಿದ್ರೆ ಆ ಕಣ್ಣೀರನ್ನ ದಯವಿಟ್ಟು ಅದುಮ್ಕೊಂಡು ಇಟ್ಕೋಬೇಡಿ. ನಿಮ್ಮ ಕಣ್ಣೀರನ್ನು ಎಲ್ಲಿ ಭೂಮಿಗೆ ತಾಕುತ್ತಲ್ಲ, ಈ ಭೂಮಿಯಲ್ಲಿ ಮತ್ತೆ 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 ಸಾವಿರ ಸಂಖ್ಯೆ ಮಹಾದೇವರು ಈ ನಾಡಿನಲ್ಲಿ ಹುಟ್ಟಬೇಕಾಗಿದೆ, ಈ ರಾಷ್ಟ್ರವನ್ನು ಕಟ್ಟಬೇಕಾಗಿದೆ.
ಕ್ಯಾಪ್ಟನ್ ವಿಜಯ್ ಪಂತ್ ಥಾಪರ್ ಅಂತಕ್ಕಂಥ ಒಬ್ಬ ಸೈನಿಕ ಕಾರ್ಗಿಲ್ ಯುದ್ಧಕ್ಕೆ ಹೋಗ್ತಿರ್ಬೇಕಾದ್ರೆ ಸೈನ್ಯದಲ್ಲಿ ಒಂದು ವ್ಯವಸ್ಥೆ ಇತ್ತು. ಆ ಸಂದರ್ಭದಲ್ಲಿ ಪತ್ರವನ್ನು ಬರೀತಿದ್ರು. ಅದೇ ರೀತಿ ಕ್ಯಾಪ್ಟನ್ ವಿಜಯ್ ಪಂತ್ ಥಾಪರ್ ಅವತ್ತು ತಂದೆಗೆ ಒಂದು ಪತ್ರ ಬರೀತಾರೆ. ಪ್ರತಿ ಸಾರಿ ತಂದೆ ಹೇಳ್ತಿದ್ದಂತೆ, ಅಪರೂಪದ ಸಾಧನೆ ಮಾಡಿ ನೀನು ಸಾಯ್ಬೇಕು, ಯಾಕಂದ್ರೆ ಸಾಧನೆ ಮಾಡ್ಲಿಕ್ಕೆ ಭೂಮಿಗೆ ಬಂದಿದೆ ಅಂತೇಳಿ ಮಗನ ಬೆನ್ನಿಗೆ ತಟ್ಟಿ ಅಪ್ಪ ಹೇಳ್ತಿದ್ರಂತೆ. ಮಗ ಕಾರ್ಗಿಲ್ ಯುದ್ಧಕ್ಕೆ ಹೋಗ್ತಿರ್ಬೇಕಾದ್ರೆ ಅಪ್ಪನಿಗೆ ಒಂದು ಪತ್ರ ಬರೀತಾನೆ, ಪ್ರೀತಿ ಅಪ್ಪಾಜಿ, ನಿಮ್ಮ ಮಗ ವಿಜಯ್ ಮಾಡುವಂತ ನಮಸ್ಕಾರಗಳು. ನಿಮ್ಮ ಮಗ ವಿಜಯ್ ಇವತ್ತು ಯಾವ ವಿಜಯನನ್ನ ನೀವು ಕಂಡುಕೊಂಡು ಸಾಧನೆ ಮಾಡಬೇಕು ಅಂತ ಬಯಸ್ತಿದ್ರಲ್ಲ, ಆ ಸಾಧನೆಯನ್ನು ಮಾಡ್ಲಿಕ್ಕೆ ಇವತ್ತು ನಿಮ್ಮ ವಿಜಯ್ ಹೋಗ್ತಿದ್ದಾನೆ, ನಿಮ್ಮ ಆಶೀರ್ವಾದ ನನ್ನ ಜೊತೆಗಿರಬೇಕು ಅಂತೇಳಿ ಪತ್ರದಲ್ಲಿ ಬರೀತಾರಂತೆ. ಮುಂದುವರೆದು ಅದೇ ಪತ್ರದಲ್ಲಿ ಹೇಳ್ತಾನಂತೆ, ಇರ್ತಕ್ಕಂಥ ತಾಯಿಗೆ ಹೇಳ್ಬಿಡು, ಚಿಕ್ಕವನಿದ್ದಾಗ ತಾಯಿಯನ್ನು ಒದ್ದಿದ್ದೀನಿ, ಬಡ್ದಿದ್ದೀನಿ, ತುಂಟಾಟ ಮಾಡಿದ್ದೀನಿ, ಸಾಕಷ್ಟು ಬಾರಿ ತಾಯಿನ ಓಡ್ಸಾಡಿಸಿದ್ದೀನಿ, ದಯವಿಟ್ಟು ನನ್ನನ್ನು ಒಂದ್ಸಾರಿ ಕ್ಷಮಿಸ್ಬಿಡ್ಲಿಕ್ಕೆ ತಾಯಿಗೆ ಹೇಳ್ತೀಯಾ ಅಂತ ಪತ್ರದಲ್ಲಿ ಬರ್ತಿದ್ದಂತೆ. ಮುಂದುವರೆದು ಅದೇ ಪತ್ರದಲ್ಲಿ ಹೇಳ್ತಾನೆ ವಿಜಯ್ ಪಂತ್ ಥಾಪರ್, ಇರ್ತಕ್ಕಂಥ ಒಬ್ಳೊಬ್ಳು ತಂಗಿಗೆ ಹೇಳ್ಬಿಡು, ಬರುವಂತ ರಾಖಿ ಹಬ್ಬಕ್ಕೆ ನಿನ್ನ ಅಣ್ಣ ವಿಜಯ್ ಬರ್ದೇ ಇದ್ರೆ ಏನಾಯ್ತು, ಪಕ್ಕದ ಮನೆ ವಿಜಯ್ನಲ್ಲಿ ಕಂಡು ನಿನ್ನ ಅಣ್ಣನಿಗೆ ನಿನ್ನ ಸ್ವತಃ ಅಣ್ಣ ಅಂತ ಹೇಳಿ ತಿಳ್ಕೊಂಡು ಆತನಿಗೆ ರಾಖಿ ಕಟ್ಟಬೇಕು, ರಾಖಿ ಕಟ್ಟೋದನ್ನ ನಿಲ್ಲಿಸಬೇಡ ಪತ್ರದಲ್ಲಿ ಬರ್ತಿದ್ದಾನೆ. ಮುಂದುವರೆದ ವಿಜಯ್ ಪಂತ್ ಥಾಪರ್ ಹೇಳ್ತಾರೆ, ಅಪ್ಪ ನಿಮ್ಗೆ ಗೊತ್ತಿಲ್ದೇನೆ ಜಮ್ಮು ಕಾಶ್ಮೀರದಲ್ಲಿ ಅವ್ವ ಅಪ್ಪನನ್ನು ಕಳ್ಕೊಂಡಂತ ಒಂದು ಹುಡುಗಿ ಸಿಕ್ತು ನನಗೆ, ಆ 2 ವರ್ಷದ ಮಗುವನ್ನ ದತ್ತು ತೆಗೆದುಕೊಂಡಿದ್ದೀನಿ, ಆ 2 ವರ್ಷದ ಮಗುವನ್ನ ಸಾಕ್ತೀನಿ, ಇಂಜಿನಿಯರ್ ಆಗಿ ಮಾಡ್ತೀನಿ ಅಂತ ಶಪಥ ಮಾಡಿದ್ದೀನಿ. ಇವತ್ತು ಆ ಮಗುವನ್ನ ನಿಮಗೆ ಬಿಟ್ಟು ಹೋಗ್ತಿದ್ದೀನಿ, ಮುಡಿಯಲ್ಲಿ ಬಿಟ್ಟು ಹೋಗ್ತಿದ್ದೀನಪ್ಪ. ಈ ಪತ್ರ ನಿಮ್ ಕೈ ಸೇರೋದ್ರೊಳಗೆ ನಿಮ್ಮ ಮಗ ವಿಜಯ್ ಅಪರೂಪದ ಸಾಧನೆ ಮಾಡಿ ಸ್ವರ್ಗದಲ್ಲಿ ಇರ್ತಾನಪ್ಪ, ನಿಮ್ಮ ಆಶೀರ್ವಾದ ನನ್ನ ಜೊತೆಗಿರಬೇಕು ಅಂತ ಒಬ್ಬ ಸೈನಿಕ ಹೇಳ್ತಾನಲ್ಲ. ಮೊನ್ನೆ ಮೊನ್ನೆ ಜಾದವ್ಜಿ ಕಾಲೇಜಿಗೆ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ವಿ 3 ದಿನದ ಹಿಂದೆ. ಅಥಣಿಯ ಕಾರ್ಯಕ್ರಮಕ್ಕೆ ಹೋದಾಗ ಅಥಣಿ ತಾಲೂಕಿನ ದರೂರು ಗ್ರಾಮದ ಬಸವರಾಜ್ ಚೌಗಲ ಅವ್ರ ಕುರಿತು ಮಾತನಾಡ್ತಿದ್ದೆ ವೇದಿಕೆ ಮೇಲೆ. ಮಾತನಾಡ್ತಿರ್ಬೇಕಾದ್ರೆ ಆತನಿಗೆ ಕಲಿಸಿದಂತ ಗುರುಗಳು ಮತ್ತು ವೇದಿಕೆ ಮೇಲೆ ಇದ್ರು. ಆ ತಾಯಿ ಮಗನಿಗೆ ಹೆಣ್ಣು ನೋಡ್ತಿದ್ಲಂತೆ, ಮಗನ ಮದುವೆ ಮಾಡ್ಬೇಕು ಅಂತ ಹೆಣ್ಣು ನೋಡ್ತಿರ್ಬೇಕಾದ್ರೆ ಅವ್ರಿಗ ಹೇಳ್ತಾನಲ್ಲ, 25 ವರ್ಷದ ಬಸವರಾಜ್ ಚೌಗಲ ಹೇಳ್ತಾನಲ್ಲ, ಮೊದಲು ಕಾರ್ಗಿಲ್ ಗುಡ್ಡವನ್ನು ಗೆಲ್ಲಬೇಕು, ಕಾರ್ಗಿಲ್ ಗುಡ್ಡವನ್ನು ಗೆದ್ದುಕೊಂಡು ಬಂದು ನಾನು ಮದುವೆ ಆಗ್ತೀನಿ, ಸಾರ್ವಜನಿಕರ ಸಮ್ಮುಖದಲ್ಲಿ ಮದುವೆ ಆಗ್ತೀನಿ ಅಂತೇಳಿ ಅಮ್ಮನ ಆಶೀರ್ವಾದ ತೆಗೆದುಕೊಂಡು ಹುಡುಗ ಹೋಗ್ತಾನಂತೆ. ವೈರಿಗಳ ಜೊತೆಗೆ ಕಾದಾಡ್ತಾ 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 ದೇಶ ಕಾರ್ಗಿಲ್ ಯುದ್ಧ ಗೆದ್ದಿತ್ತು. ಮನೆಗೆ ಬರಬೇಕಾದಂತ ಬಸವರಾಜ್ ಚೌಗಲ ತ್ರಿವರ್ಣ ಧ್ವಜ ಸುತ್ತಕೊಂಡು ಹೆಣವಾಗಿ ಮನೆಗೆ ಬರ್ತಾರೆ. ಅವತ್ತ ಕಾರ್ಯಕ್ರಮದಲ್ಲಿ ಅವ್ರಿಗೆ ಕಲಿಸಿದಂತ ಉಪನ್ಯಾಸಕರು ಹೇಳ್ತಿದ್ರು, ಸರ್ 2/7/1999ರಂದು ಬಸವರಾಜ್ ಚೌಗಲ ಅವರು ನನಗೊಂದು ಪತ್ರ ಬರೆದಿದ್ರು. ಆ ಪತ್ರ ಇವತ್ತಿಗೂ ಕೂಡ ನಾನು ಜೋಪಾನವಾಗಿ ನನ್ನ ಹತ್ರ ಇದೆ ಅಂತ ಆ ಪತ್ರವನ್ನು ತೋರಿಸಿದ್ರು. ತನ್ನ ಗುರುಗಳಿಗೆ ಪತ್ರ ಬರೀತಾರಂತೆ. ಪತ್ರದಲ್ಲಿ ಹೇಳ್ತಾರಂತೆ, ಆತ್ಮೀಯ ಗುರುಗಳಿಗೆ ನಿಮಗೆ ಧನ್ಯವಾದಗಳು ಮತ್ತು ಅಭಿನಂದನೆಗಳು ಸಲ್ಲಿಸ್ತಿದ್ದೀನಿ. ನಾನು ಆರಾಮವಾಗಿದ್ದೀನಿ. ದಯವಿಟ್ಟು ಈ ಪತ್ರವನ್ನ ನನ್ನ ಗೆಳೆಯರ ಬಳಗಕ್ಕೆ ಸೇರಿಸಿ ತೋರಿಸಿ, ನನ್ನ ಮನೆಗೆ ತೋರಿಸಿ. ಮನೆಗೆ ಪತ್ರ ಬರೀಲಿಕ್ಕೆ ಆಗಿಲ್ಲ, ಕೆಲಸದ ಮಧ್ಯೆ ಮನೆಗೆ ಪತ್ರ ಬರೀಲಿಕ್ಕೆ ಆಗಿಲ್ಲ ಅಂತೇಳಿ ಹುಡುಗ ಪತ್ರದಲ್ಲಿ ಹೇಳ್ತಾ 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 ಹೇಳ್ತಾನಂತೆ, ನಾನು ಮರಳಿ ಬರ್ತೀನಿಲ್ಲ ಗೊತ್ತಿಲ್ಲ ಸರ್, ನನ್ನ ಮನೆಗೆ ಮಗನಂತೆ ನೀವು ಇರಬೇಕು ಅಂತೇಳಿ ಪತ್ರದಲ್ಲಿ ಸರ್ ಹೇಳಿದ್ರಂತೆ. ಇದು ಈ ದೇಶದ ಒಬ್ಬ ಸೈನಿಕ ಮಾಡುವಂತ ಕೆಲಸ. ಸಾವು ತನ್ನ ಕಣ್ಮುಂದೆ ಇದ್ರೂ ಸಹಿತ, ಸಾವು ತನ್ನ ಕಣ್ಮುಂದೆ ಇರುತ್ತೆ, ನಾನು ಅಲ್ಲಿ ಹೋದ್ರೆ ಸಾಯ್ತೀನಿ ಅಂತೇಳಿ 100% ಗೊತ್ತಿರುತ್ತೆ. ಅದಿದ್ದಾಗ್ಯೂ ಸಹಿತ ಈ ದೇಶದ ಸೈನಿಕ ಈ ದೇಶದ ತ್ರಿವರ್ಣ ಧ್ವಜ ಲೀಲಾಜಾಲವಾಗಿ ಹಾರಬೇಕು ಅಂತೇಳಿ ತನ್ನನ್ನು ತಾನು ಅರ್ಪಣೆ ಮಾಡ್ಕೊಂಡು ಹುತಾತ್ಮನಾಗ್ತಾರಲ್ಲ. ಸ್ವಾತಂತ್ರ್ಯದ ನಂತರ ಈ ದೇಶ ಕಳ್ಕೊಂಡಿದ್ದು ಹತ್ರ ಹತ್ರ 75,000 ಸಂಖ್ಯೆ ಸೈನಿಕರನ್ನ. ಅದು ಬೇರೆ ಬೇರೆ ಯುದ್ಧದಲ್ಲಿ, 47, 48 ಯುದ್ಧ, 62 ಯುದ್ಧ, 65ರ ಯುದ್ಧ, 71ರ ಯುದ್ಧ, 1984ರ ಸಿಯಾಚಿನ್ ವಿಮೋಚನೆಗೆ ನಡೆದಂತಹ ಯುದ್ಧ, ಕಾರ್ಗಿಲ್ ಯುದ್ಧ, ಸ್ವಾತಂತ್ರ್ಯದ ನಂತರ ಈ ದೇಶದ ಮೇಲೆ ನಡೆದಂತಹ ಭಯೋತ್ಪಾದಕ ದಾಳಿಗಳು, ಆ ಎಲ್ಲ ದಾಳಿಗಳಲ್ಲಿ ಹತ್ರ ಹತ್ರ 75,000 ಸಂಖ್ಯೆ ಸೈನಿಕರನ್ನು ನಾವು ಕಳ್ಕೊಂಡಿದ್ದೀವಿ. ಇವತ್ತು ಆ ಸೈನಿಕರ ಮನೆಗಳ ಜೊತೆಗೆ, ಆ ಸೈನಿಕರ ಭಾವನಾತ್ಮಕ ಸಂಬಂಧಗಳ ಜೊತೆಗೆ ನಾವು ನಿಂತ್ಕೊಂಡು ನಮ್ಮ ಮನೆಯ ಮಗನನ್ನ ಸೈನಿಕನನ್ನಾಗಿ ಮಾಡ್ತೀನಿ, ಸೈನಿಕನನ್ನಾಗಿ ಮಾಡ್ತೀನಿ ಅಂತ ಶಪಥ ಇವತ್ತು ನಾವು ಮಾಡ್ಕೊಂಡು ಹೋಗ್ಬೇಕಾಗಿದೆ. ನಮ್ಮ ಮಗ ಯೂನಿಫಾರ್ಮ್ ಹಾಕ್ತಾನಲ್ಲ ಗೊತ್ತಿಲ್ಲ, ನಮ್ಮ ಮಗಳು ಯೂನಿಫಾರ್ಮ್ ಹಾಕ್ತಾಳಲ್ಲ ಗೊತ್ತಿಲ್ಲ, ಆದ್ರೆ ಗಡಿಯೊಳಗಿನ ಸೈನಿಕರಾಗಿ ಕೆಲಸ ಮಾಡಬೇಕಾಗಿದೆ. ಮತ್ತೆ ಕಾರ್ಯಕ್ರಮದ ಮಧ್ಯದಲ್ಲಿ ಒಬ್ಬ ಸೈನಿಕನ ಪರ್ಫೆಕ್ಟ್ನೆಸ್ ಹೆಂಗಿರುತ್ತೆ, ಒಬ್ಬ ಸೈನಿಕ ಅಚ್ಚುಕಟ್ಟಾಗಿ ಹೆಂಗಿರ್ತಾನಂತಂದ್ರೆ, ಯಾರಿಗೋ ಸನ್ಮಾನ ಮಾಡ್ತಿದ್ರು. ಸನ್ಮಾನ ಮಾಡ್ತಿರ್ಬೇಕಾದ್ರೆ ಸೈನಿಕನನ್ನ ಗಮನಿಸ್ತಿದ್ದೆ, ತಾನ್ ತಂದಂತ ಪ್ಲಾಸ್ಟಿಕ್ ಅನ್ನ ಸನ್ಮಾನ ಮುಗಿದ ನಂತರ ತಾನ್ ತಂದಂತ ಪ್ಲಾಸ್ಟಿಕ್ ಅನ್ನ ಅಲ್ಲಿ ಒಗಿಲಿಲ್ಲ, ಅದನ್ನು ಮಡಚ್ಕೊಂಡು ಕಿಶೆದಲ್ಲಿ ಇಟ್ಕೋತಾನಲ್ಲ, ಇದು ಈ ದೇಶದ ಸೈನಿಕನ ತಾಕತ್ತು. ಸ್ವಚ್ಛ ಭಾರತದ ಕಲ್ಪನೆಯನ್ನು ಕೊಡ್ತಾನಲ್ಲ ಸೈನಿಕ. ಸೂರಜ್ ಬಾನ್ ಅಂತಕ್ಕಂಥ ಒಬ್ಬ ಸೈನಿಕ ಹುತಾತ್ಮನಾಗಿದ್ದ. 21 ವರ್ಷ ಹುಡುಗನಿಗೆ ಹುತಾತ್ಮನಾಗ್ತಿರ್ಬೇಕಾದ್ರೆ ಹುತಾತ್ಮನಾಗಿದ್ದೆ ಮನೆ ಮುಂದೆ ಬಂದಾಗ ಸೂರಜ್ ಬಾನ್ ಅವರಪ್ಪ ಹೇಳ್ತಾನಲ್ಲ, ಆತನ ಬಾಡಿಯನ್ನು ತೆಗೆದುಕೊಂಡು ಬರ್ತಿದ್ರು. ಬಾಡಿಯನ್ನು ತೆಗೆದುಕೊಂಡು ಬರ್ತಿರ್ಬೇಕಾದ್ರೆ ಸೂರಜ್ ಬಾನ್ ಅಪ್ಪ ಹೇಳ್ತಾನೆ, ದಯವಿಟ್ಟು ಅಲ್ಲೇ ನಿಂತ್ಕೊಳ್ಳಿ, ಅಲ್ಲೇ ನಿಂತ್ಕೊಳ್ಳಿ ಅಂತ ಹೇಳ್ತಾರೆ ಅಧಿಕಾರಿಗಳಿಗೆ. ಯಾಕೆ ಅಂತ ಅಧಿಕಾರಿಗಳು ಕೇಳಿದಾಗ ಸೈನಿಕನ ಅಪ್ಪ ಹೇಳ್ತಾನಂತೆ, ದಯವಿಟ್ಟು ನನ್ನ ಮಗನ ಬಾಡಿಯನ್ನು ಒಂದ್ಸಾರಿ ನೋಡ್ಬೇಕು, ಬಿಚ್ಚಬೇಡಿ, ನಾನೇ ಮುಂದೆ ಬಂದಾಗ ಬಿಚ್ಚಬೇಕು ಅಂತ ಹೇಳ್ತಾನಂತೆ. ಎಲ್ಲ ಗುಂಡೇಟುಗಳು, ವೈರಿಗಳು ಹಾಕಿದಂತ ಎಲ್ಲ ಗುಂಡೇಟುಗಳು ಬೆನ್ನಿಗೆ ಬಿದ್ದಿದ್ರೆ ಆತ ನನ್ನ ಮಗ ಅಲ್ಲ, ಹೇಡಿ ಮಗುವಿಗೆ ಜನ್ಮ ಕೊಟ್ಟಿದ್ದೀನಿ ಅಂತೇಳಿ ಎರಡು ಕಣ್ಣೀರನ್ನು ಹಾಕಿ ನಾನು ಹೋಗ್ಬಿಡ್ತೀನಿ ಅಂತ ಅಪ್ಪ ಹೇಳ್ತಾನಂತೆ. ಒಂದು ವೇಳೆ ವೈರಿಗಳು ಹಾಕಿದಂತ ಎಲ್ಲ ಗುಂಡೇಟುಗಳು ಎದೆಗೆ ಬಿದ್ದಿದ್ರೆ ಮಾತ್ರ ಆತ ನನ್ನ ಮಗ ಅಂತ ಹೇಳ್ತಾರಂತೆ. ಆ ಸೈನಿಕನ ಬಾಡಿಯನ್ನ ಬಿಚ್ಚಿ ನೋಡ್ತಾರಂತೆ, ಪ್ಯಾಕ್ ಮಾಡಿದ ಬಾಡಿಯನ್ನು ಬಿಚ್ಚಿ ನೋಡ್ತಾರಂತೆ. ವೈರಿಗಳು ಹಾಕಿದಂತ ಎಲ್ಲ ಗುಂಡೇಟುಗಳು ಎದೆಗೆ ಬಿದ್ದಿತ್ತು. ಸೂರಜ್ ಬಾನ್ ಅಪ್ಪ ಹೇಳ್ತಾನೆ, ಎದೆಗೆ ಗುಂಡೊಡಿಸಿಕೊಂಡು ಹುತಾತ್ಮರಾದಂಥ ಸೈನಿಕರ ಮನೆ ನಮ್ಮದು. ನನಗೆ ಇನ್ನೂ 2 ಜನ ಗಂಡು ಮಕ್ಕಳಿದ್ದಾರೆ, ಆ 2 ಗಂಡು ಮಕ್ಕಳನ್ನ ದೇಶ ಸೇವೆಗೆ ಕಳಿಸ್ತೀನಿ ಅಂತ ಹೇಳಿ ಆ ಸೈನಿಕನ ಅಪ್ಪ ವಾಗ್ದಾನ ಮಾಡ್ತಾನಲ್ಲ, ಇವತ್ತು ಆ ಸ್ವಾಭಿಮಾನವನ್ನು ನಮ್ಮೊಳಗೆ ನಾವು ಹಾಕೊಂಡು ಕೆಲಸ ಮಾಡಬೇಕಾಗಿದೆ. ಆ ಸ್ವಾಭಿಮಾನವನ್ನು ನಮ್ಮೊಳಗೆ ನಾವು ಹಾಕೊಂಡು ಕೆಲಸ ಮಾಡಬೇಕಾಗಿದೆ. 2016ರ ಸಂದರ್ಭದಲ್ಲಿ ಹನುಮಂತಪ್ಪ ಕೊಪ್ಪದವ್ರನ್ನ ಕಳ್ಕೊಳ್ತೀವಿ. ಧಾರವಾಡದ ಬೆಟ್ಟದೂರಿಗೆ ಹೋಗಿದ್ದೀವಿ. ಹನುಮಂತಪ್ಪ ಕೊಪ್ಪದವ್ರ ಹೆಂಡತಿ ಹೇಳ್ತಾಳೆ, ಬಹಳ ದೊಡ್ಡ ಪ್ರಮಾಣದ ಹಿಮ ಬಿದ್ದಿತ್ತು, ಹತ್ರ ಹತ್ರ 25ರಿಂದ 30 ಅಡಿ ಹಿಮ ಇತ್ತು. ಆ ಹಿಮದ ಕೆಳಗಡೆ ಹನುಮಂತಪ್ಪ ಕೊಪ್ಪದವರು ಇನ್ನೂ ಜೀವಂತವಾಗಿದ್ದರು, ಯೋಗ ಮಾಡಿದ ಕಾರಣಕ್ಕಾಗಿ, ಯೋಗವನ್ನು ಒಪ್ಪಿಕೊಂಡ ಕಾರಣಕ್ಕಾಗಿ. ಹನುಮಂತಪ್ಪ ಕೊಪ್ಪದವ್ರನ್ನ ಹೊರಗಡೆ ತೆಗಿತಾರಂತೆ. ಹೊರಗಡೆ ತೆಗೆದ ನಂತರ ಅವರು ದೆಹಲಿಯ ಒಂದು ದವಾಖಾನೆಯಲ್ಲಿ ಹುತಾತ್ಮರಾಗ್ತಾರೆ. ಹುತಾತ್ಮರಾಗಿ ದೇಹ ಮನೆ ಮುಂದೆ ಬಂದಾಗ ಹನುಮಂತಪ್ಪ ಕೊಪ್ಪದವ್ರ ಹೆಂಡತಿ ಹೇಳ್ತಾಳೆ, ಸರ್ಕಾರ ಕೊಟ್ಟಂತ 4 ಎಕರೆ ಜಮೀನನ್ನ ಬಳಸ್ಕೊಂಡು, ಸರ್ಕಾರ ಕೊಟ್ಟಂತ 25 ಲಕ್ಷ ರೂಪಾಯಿ ಹಣವನ್ನು ಬಳಸ್ಕೊಂಡು ನನ್ನ ಗಂಡ ಇನ್ನೂ 8 ವರ್ಷ ಸೇವೆ ಮಾಡಬೇಕಾಗಿತ್ತು. ಆ 8 ವರ್ಷದ ಸೇವೆಯನ್ನ ತನ್ನ ಪಕ್ಕದಲ್ಲೇ ಇದ್ದಂತ 1.5 ವರ್ಷದ ಮಗಳನ್ನು ತೋರಿಸಿ ಹೇಳ್ತಾರಂತೆ, ನನ್ನ ಮಗಳನ್ನ ಸೈನಿಕರನ್ನಾಗಿ ಮಾಡಿ ನನ್ನ ಗಂಡನ್ನ ಆಕೆಯಲ್ಲಿ ಕಂಡು ಆಕೆಯಿಂದ ದೇಶ ಸೇವೆ ಮಾಡಿಸ್ತೀನಿ ಅಂತ ಸೈನಿಕರ ಮನೆಗಳವ್ರು ಹೇಳ್ತಾರಲ್ಲ, ಇದು ಸೈನಿಕರ ಮನೆಗಳಲ್ಲಿ ಮಾತ್ರ ನೋಡ್ಲಿಕ್ಕೆ ಸಿಗುತ್ತೆ. ಮಿತ್ರ, ಒಬ್ಬ ರಾಜಕಾರಣಿಯ ಮಗ ಬಹಳ ಸುಲಭವಾಗಿ ರಾಜಕಾರಣಿ ಆಗ್ಬೋದು, ಆ ರಾಜಕಾರಣಿ ಹೆಂಡತಿ ಅಥವಾ ರಾಜಕಾರಣಿ ಮನೆಯವರು ಬಹಳ ಸುಲಭವಾಗಿ ರಾಜಕಾರಣಿ ಆಗ್ಬೋದು. ಆದ್ರೆ ಸೈನಿಕರ ಮನೆಯವರು ಸೈನಿಕರಾಗೋದು ಮೈದಾನದಲ್ಲಿ ಓಡಿದಾಗ ಮಾತ್ರ, ಯೂನಿಫಾರ್ಮ್ ಹಾಕುವಂತ ತಾಕತ್ತಿದ್ದಾಗ ಮಾತ್ರ, -30-40 ಡಿಗ್ರಿ ಚಳಿಗೆ ಆ ಮೈಯನ್ನು ಒಡ್ಡುವಂತ ತಾಕತ್ತಿದ್ದಾಗ ಮಾತ್ರ ಯೂನಿಫಾರ್ಮ್ ಹಾಕುವಂತ ಸಾಧ್ಯತೆ ಇದೆ. ಇವತ್ತು ಅಂತ ಅಪರೂಪದ ಮಕ್ಕಳನ್ನ ಈ ನಾಡಿಗೆ ಕೊಟ್ಟಂತ ಭೀಮಪ್ಪ ಮತ್ತು ಗಂಗವ್ವ ಆ ಇಬ್ಬರು ತಾಯಂದ್ರಿಗೆ ಮತ್ತೊಮ್ಮೆ ಅನಂತ ಅನಂತ ಕೃತಜ್ಞತೆಯನ್ನು ಸಲ್ಲಿಸ್ತೀನಿ. ಯಾಕಂದ್ರೆ ರೈತ ಕುಟುಂಬದಲ್ಲಿ ಜನಿಸಿದಂತ ಮಗ ಯಾವುದೋ ಒಬ್ಬ ರಾಜಕಾರಣಿ ಹೇಳ್ತಿದ್ದ, 2 ಹೊತ್ತು ಅನ್ನಕ್ಕೆ ಗತಿ ಇಲ್ಲದವರು ಸೈನ್ಯಕ್ಕೆ ಸೇರ್ತಾರೆ ಅಂತೇಳಿ. ಇವತ್ತು ಆ ತಾಯಂದ್ರ ಕೇಳಿದ್ರೆ ಆ ತಂದೆ ತಾಯಿಗಳು ಹೇಳ್ತಾರೆ, ನನ್ನ ಅನ್ನ ಬೆಳೆಯುವಂತ ರೈತ ನನ್ನ ಮನೆಗೆ ಸಾಕಾಗಿ ಮತ್ತೊಂದಿಷ್ಟು ಜನರಿಗೆ ಅನ್ನ ಹಾಕಿ ಕೇವಲ ಆ ಕಾರಣಕ್ಕಾಗಿ ಅಲ್ಲ, ಭಾರತ ಮಾತೆ ಸೇವೆ ಮಾಡಪ್ಪ ಅಂತೇಳಿ 40 ವರ್ಷಗಳ ಕಾಲ ಮಗನನ್ನ ದೇಶ ಸೇವೆಗೆ ಕಳಿಸಿದಂತ ಅಪರೂಪದ ಶ್ರೇಷ್ಠ ತಂದೆ ತಾಯಿಗಳಿದ್ದಾರಲ್ಲ, ಇವತ್ತು ಅಂಥವ್ರನ್ನ ನಾವು ಆದರ್ಶವಾಗಿಟ್ಟುಕೊಂಡು ನಮ್ಮ ಮನೆಯ ಮಕ್ಕಳನ್ನ ಆ ರೀತಿ ಬೆಳೆಸೋದ್ರ ಮೂಲಕ ನಮ್ಮ ಮನೆಯ ಮಕ್ಕಳನ್ನ ನೈಜ ಮಹಾದೇವರಂತೆ ಮಾಡಬೇಕಾದಂತ ಅನಿವಾರ್ಯತೆ ಇವತ್ತು ನಮ್ಮೆಲ್ಲರ ಕಣ್ಣು ಮುಂದಿದೆ ಅಂತಕ್ಕಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಒಂದ್ಸಾರಿ ತಾಯಿ ಭಾರತಿಗೆ ಜೈಕಾರ ಹಾಕೋಣ. ಜೈಕಾರ ಹಾಕಿ ನನ್ನ ಮಾತಿಗೆ ವಿರಾಮ ನೀಡ್ತೀನಿ. ಜೈಕಾರ ಹೆಂಗಿರ್ಬೇಕು ಅಂತಂದ್ರೆ, ವೇದಿಕೆ ಮೇಲೆ ಸೈನಿಕರಿದ್ದಾರೆ, ವೇದಿಕೆ ಕೆಳಗಡೆ ಸೈನಿಕರಿದ್ದಾರೆ. ಮೊನ್ನೆ ಮೊನ್ನೆ 80 ತಾಸುಗಳಲ್ಲಿ ಆಪರೇಷನ್ ಸಿಂಧೂರದಲ್ಲಿ ವೈರಿಗಳ ಹೆಡೆಮುರಿ ಕಟ್ಟಿದಂತ ಸ್ವಾಭಿಮಾನಿ ದೇಶ ನಮ್ಮದು. ಆಪರೇಷನ್ ಸಿಂಧೂರದಲ್ಲಿ ವೈರಿಗಳ ಹೆಡೆಮುರಿ ಕಟ್ಟಿದ್ದೀವಿ. ಕೇವಲ 80 ತಾಸುಗಳಲ್ಲಿ 3,50,000 ಕೋಟಿ ರೂಪಾಯಿ ಲಾಸ್ ಪಾಕಿಸ್ತಾನಕ್ಕಾಗಿದೆ. ಈ ಮಾತನ್ನು ನಾನು ಹೇಳ್ತಿಲ್ಲ, ಪಾಕಿಸ್ತಾನದ ಸ್ವತಃ ಒಬ್ಬ MP ಹೇಳ್ತಾರೆ ತಮ್ಮದೇ ಪಾರ್ಲಿಮೆಂಟ್ ಅಲ್ಲಿ.
ಅಂತ ಅಪರೂಪದ ಸೈನಿಕರು ಯಾವ ರೀತಿ ಹೊಡೆದ್ರು ಅಂತಂದ್ರೆ, ಮೇ 6ನೇ ತಾರೀಕು ರಾತ್ರಿ 1 ಗಂಟೆ 44 ನಿಮಿಷಕ್ಕೆ ಈ ದೇಶದ ತಾಯಿಂದ್ರ ಕಣ್ಣೀರ ತಾಯಿಂದ್ರ ಸಿಂಧೂರವನ್ನು ಯಾರು ಅಳಕಿಸಿದ್ರಲ್ಲ ಭಯೋತ್ಪಾದಕರು, ಆ ಸಿಂಧೂರ ಅಳಕಿಸಿದಂತ ಭಯೋತ್ಪಾದಕರಿಗೆ ನನ್ನ ತಾಯಿಂದ್ರ ಸಿಂಧೂರ ಅಳಕಿಸಿದ್ರೆ ಆ ಸಿಂಧೂರಿನ ಮೂಲಕ ಉತ್ತರ ಕೊಡ್ತೀವಿ ಅಂತೇಳಿ ಕೇವಲ 22 ನಿಮಿಷದಲ್ಲಿ 100ಕ್ಕಿಂತ ಹೆಚ್ಚು ಭಯೋತ್ಪಾದಕರನ್ನ ಕೊಂದು ಹಾಕಿದಂತ ಸ್ವಾಭಿಮಾನಿ ದೇಶ ನಮ್ಮದು. ಇವತ್ತು ಈ ನೆಲದ ಅಸ್ಮಿತತೆಯನ್ನ, ಈ ನೆಲದ ಸಂಸ್ಕಾರವನ್ನ, ಈ ನೆಲದ ಸಂಸ್ಕೃತಿಯನ್ನ, ಈ ನೆಲದ ಪರಂಪರೆಯನ್ನು ಉಳಿಸ್ಲಿಕ್ಕೆ ನಮ್ಮ ಮನೆ ಮಕ್ಕಳನ್ನ ಅದರಂತೆ ಬೆಳೆಸೋಣ, ಬೆಳೆಸ್ತೀವಿ ಅಂತೇಳಿ ಪರಮ ಪೂಜ್ಯರ ಮುಂದೆ ನಾವೆಲ್ಲರೂ ವಾಗ್ದಾನ ಮಾಡೋಣ. ವಾಗ್ದಾನ ಮಾಡಿದಂತೆ ನಮ್ಮ ಮನೆ ಮಕ್ಕಳನ್ನು ಬೆಳೆಸೋಣ ಅಂತಾರೆ. ಭಾರತ್ ಮಾತೆಗೆ ಜೈಕಾರ ಹಾಕೋಣ. ಎರಡೂ ಕೈಗಳ ಮೇಲ್ ಮಾಡಿ ಗಟ್ಟಿ ಧ್ವನಿಯಲ್ಲಿ ಸ್ವಾಭಿಮಾನದಿಂದ ಉಚ್ಚ ಕಂಠದಿಂದ ಜೈಕಾರ ಹಾಕೋಣ. ಜೈಕಾರ ಹೆಂಗಿರ್ಬೇಕು ಅಂತಂದ್ರೆ, ಇವತ್ತಿಗೂ ನಾವು ಸಂತರಿಗೆ ಜೈಕಾರ ಹಾಕೋದಿಲ್ಲ. ಸನ್ಯಾಸತ್ವವನ್ನು ಸ್ವೀಕರಿಸಿ ದೇಶವನ್ನು ಕಟ್ಟತಕ್ಕಂಥ ಸಂತರ ಬದುಕು ಕೂಡ ಚೆನ್ನಾಗಿರ್ಬೇಕಾಗಿದೆ. ತಾವು ಅಧ್ಯಾತ್ಮತ್ವವನ್ನು ಸ್ವೀಕರಿಸಿ ನಾಡನ್ನು ಕಟ್ಟತಕ್ಕಂಥ ಸಂತರಿಗೆ ಒಳ್ಳೆಯ ಬದುಕನ್ನು ಕೊಡಪ್ಪ ಅಂತೇಳಿ ದಿನನಿತ್ಯ ಭಗವಂತನ ಮುಂದೆ ನಿಂತ್ಕೊಂಡು ಕೇಳ್ಕೋಬೇಕಾಗಿದೆ. ನಮ್ಗೆಲ್ಲ ಅನ್ನ ಹಾಕುವಂತ ರೈತನ ಬದುಕು ಚೆನ್ನಾಗಿರುತ್ತೆ, ದಿನನಿತ್ಯ ರೈತನ ಬದುಕಿನ ಸಲುವಾಗಿ ಭಗವಂತನ ಮುಂದೆ ಕೇಳ್ಕೋಬೇಕಾಗಿದೆ. ನಮಗೆ ಬಟ್ಟೆ ನೇಯ್ದು ಕೊಟ್ಟಂತ ನೇಕಾರ ಬದುಕು ಚೆನ್ನಾಗಿರುತ್ತೆ ಬಯಸಬೇಕಾಗಿದೆ. -30-40 ಡಿಗ್ರಿಯಲ್ಲಿ ವೈರಿಗಳ ನುಡಿಗಳನ್ನ ಚೆಂಡಾಡುವಂತ ತಾಕತ್ತನ್ನ ದಿನನಿತ್ಯ ನನ್ನ ಸೈನಿಕರಿಗೆ ಕೊಡುತ್ತಾ ಅಂತೇಳಿ ತಾಯಿ ಭಾರತಿ ಮುಂದೆ ಕೂತ್ಕೊಂಡು ಕೇಳ್ಕೋಬೇಕಾಗಿದೆ. ಇದೆಲ್ಲದರ ಜೊತೆಗೆ ನನಗೆ ಬದುಕು ಕೊಟ್ಟಂತ ನನ್ನ ತಂದೆ ತಾಯಿಗಳ ಬದುಕು ದಿನನಿತ್ಯ ಚೆನ್ನಾಗಿರ್ಬೇಕು ಅಂತೇಳಿ ದಿನನಿತ್ಯ ಭಗವಂತನ ಮುಂದೆ ಕೇಳ್ಕೋಬೇಕಾಗಿದೆ. ಆ ನಿಟ್ಟಿನಲ್ಲಿ ಎಲ್ರಿಗೂ ಸೇರಿ ಒಂದು ಸಾರಿ ಗಟ್ಟಿ ಧ್ವನಿಯಲ್ಲಿ ಅತ್ಯಂತ ಉಚ್ಚ ಕಂಠದಿಂದ ಸ್ವಾಭಿಮಾನದಿಂದ ಜೈಕಾರ ಹಾಕೋಣ. ಬೋಲ್ ಭಾರತ್ ಮಾತಾ ಕಿ, ಬೋಲ್ ಭಾರತ್ ಮಾತಾ ಕಿ.
ಜೈ.
ವಂದೇ ವಂದೇ ಜೈ ಜವಾನ್.
ಮಾತರಂ. ಮಾತರಂ. ಜೈ ಕಿಸಾನ್.
ಜೈ ಜವಾನ್.
ಜೈ ಕಿಸಾನ್.
ವೇದಿಕೆಯನ್ನು ಹಂಚಿಕೊಂಡು ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಕಾರ್ಯಕ್ರಮದ ಸಂಘಟಕರಿಗೂ ಪರಮ ಪೂಜ್ಯರಾದಿಯಾಗಿ ಎಲ್ರಿಗೂ ಅತ್ಯಂತ ಶ್ರದ್ಧಾಪೂರ್ವಕವಾದಂತಹ ನಮಸ್ಕಾರಗಳು ಸಲ್ಲಿಸಿ, ಪರಮ ಪೂಜ್ಯರ ಕ್ಷಮಾಪಣೆಯನ್ನು ಕೋರ್ತಾ, ಬೇರೆ ಒಂದು ಕಾರ್ಯಕ್ರಮಕ್ಕೆ ಹೋಗಬೇಕಾಗಿತ್ತು, ಅನಿವಾರ್ಯವಾಗಿ ಪರಮ ಪೂಜ್ಯರ ಕ್ಷಮಾಪಣೆಯನ್ನು ಕೋರಿ, ಪರಮ ಪೂಜ್ಯರ ಆಶೀರ್ವಾದವನ್ನು ತೆಗೆದುಕೊಂಡು ಕಾರ್ಯಕ್ರಮದ ಅಧ್ಯಕ್ಷರಲ್ಲಿ ಕ್ಷಮೆ ಕೋರಿ ವೇದಿಕೆಯಿಂದ ನಿರ್ಗಮಿಸ್ತಾ ಇದ್ದೀನಿ. ಜೈ ಹಿಂದ್, ವಂದೇ ಮಾತರಂ.
ಇಲ್ಲಿಯವರೆಗೆ ಬಹಳ ನಿರರ್ಗಳವಾಗಿ ದೇಶದ ಬಗ್ಗೆ, ದೇಶದ ಸೈನಿಕರ ಬಗ್ಗೆ, ಗುರು ಪರಂಪರೆ ಬಗ್ಗೆ ತಮ್ಮ ಅನುಭವಗಳನ್ನು ಹಂಚಿಕೊಂಡಂತ ಖ್ಯಾತ ವಾಗ್ಮಿಗಳಂತ Nandu Gaikwad ಅವರಿಗೆ ಜೋರಾದ ಚಪ್ಪಾಳೆ ತಟ್ಟುವುದರ ಮೂಲಕ ಅವರನ್ನು ಅಭಿನಂದಿಸಬೇಕು. ಅವರು ಮುಂದಿನ ದಿವಸಗಳಲ್ಲಿ ಮತ್ತೆ ಅವರನ್ನ ಆಹ್ವಾನಿಸೋಣ ಅಂತ ಅನ್ನೋ ಮಾತನ್ನು ಹೇಳುವುದರೊಂದಿಗೆ, ಸಮಯದ ಅಭಾವ ಇರುವುದರಿಂದ, ಅಪ್ಪವರ ಆಶೀರ್ವಚನ ಇರುವುದರಿಂದ, ಇನ್ನು ಮಹಾದೇವಣ್ಣ ಲಾಲ್ಸಿಂಗ್ ಅವರು ಒಂದು 2 ನಿಮಿಷದಲ್ಲಿ ತಮ್ಮ ಅನಿಸಿಕೆ ಹಂಚ್ಕೋಬೇಕು. ಇವತ್ತಿನ ಕಾರ್ಯಕ್ರಮದ ಕೇಂದ್ರ ಬಿಂದುಗಳು.